ಹೆಲೋ ವ್ಯೂವರ್ಸ್, ಎಲ್ಲರಿಗೆ ಹಾರ್ದಿಕ ಸ್ವಾಗತ ಮಾಡ್ತೀನಿ ಕೇಸರಿಯಾ ಟೆಕ್ಸ್ಟೈಲ್ ಕಂಪನಿಲಿ. ಕೇಸರಿಯಾ ಟೆಕ್ಸ್ಟೈಲ್ ಕಂಪನಿಲಿ ಇವತ್ತು ನಾನು ನಿಮಗೆ ತಗೊಂಡ್ಬಂದಿದ್ದೀನಿ KTC house ಅಂದ್ರೆ ನಂದು ಫ್ಯಾಕ್ಟ್ರಿ ಔಟ್ಲೆಟ್ ಇದೆ. ಅದರಲ್ಲಿ ನಿಮಗೆ ಜಾಸ್ತಿ ಸ್ಟಾಕ್ ಬೇಕಂದ್ರೆ ಇಲ್ಲಿ ನಿಮಗೆ ಕರ್ಕೊಂಡ್ಬಂದು ಪರ್ಚೇಸಿಂಗ್ ಮಾಡೋ ಅಂತ ತೋರಿಸೋದು ಬೇರೆ ಬೇರೆ ವೆರೈಟಿ. ಇವತ್ತು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಈ ಟೆಂಪೋಲಿ ಹೊಸ ಹೊಸ ಕಲೆಕ್ಷನ್ ಲೋಡ್ ಮಾಡ್ಕೊಂಡು ಬಂದಿದೆ ನಮ್ಮ ಹುಡುಗ ಅಂತ. ಮತ್ತೆ ನಾನು ಇವತ್ತು ನಿಮಗೆ ಒಳಗಡೆ ಕರ್ಕೊಂಡು ಹೋಗಿ ತೋರಿಸೋದು ಏನೇನು ಸಿಗತ್ತೆ ಈ KTC house ಅಂತ ನಮ್ದು ಫ್ಯಾಕ್ಟ್ರಿ ಔಟ್ಲೆಟ್ ಇದೆ ಇಲ್ಲಿ ಅಂತ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಬಿಲ್ಲಿಂಗ್ ಸೆಕ್ಷನ್ ಇದೆ. ಮತ್ತೆ ಇಲ್ಲಿ ನೋಡಿ, ಈ ತರ ಎಲ್ಲ ವೆರೈಟಿ, ಹೊಸ ಹೊಸ ವೆರೈಟಿ ಸಿಗುತ್ತೆ ನಿಮಗೆ. ಇಲ್ಲಿ ನಿಮಗೆ ಬಲ್ಕಲ್ಲಿ ಬೇಕಂದ್ರೆ ಇಲ್ಲಿ ಬಂದು ನೀವು ಪರ್ಚೇಸಿಂಗ್ ಮಾಡ್ಬೋದು. 1000 ಪೀಸ್ ಬೇಕಂದ್ರೆ ನಿಮಗೆ 1000 ಪೀಸ್ ಕೂಡ ಇಲ್ಲಿ ಸಿಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ತರ ಸ್ಟಾಕ್ ಇಟ್ಟಿದೆ ಎಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಬೇಜಾನ್ ಸ್ಟಾಕ್ ಸಿಗುತ್ತೆ. ಈ ತರ ನೀವು ಹೊಸ ಹೊಸ ವೆರೈಟಿ ಎಲ್ಲ ಇಲ್ಲಿ ನಿಮಗೆ ಸಿಗತ್ತೆ. ನೋಡಿ, ಇಲ್ಲಿ ಎಲ್ಲಾರು ಕೆಲಸ ಮಾಡೋರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಈ ತರ ನಿಮಗೆ ಕಾಟನ್ ಐಟಮ್ ಬೇಕಾ, ಜಾಸ್ತಿ ಬೇಕಂದ್ರೆ ಇಲ್ಲಿ ನೀವು ಬಂದು ಪರ್ಚೇಸಿಂಗ್ ಮಾಡ್ಬೋದು. ಎಲ್ಲ ಇದು ಪ್ಯೂರ್ 100% ಕಾಟನ್ ಅಲ್ಲಿ ವೆರೈಟಿ ಎಲ್ಲರೂ ಪ್ಯಾಕ್ ಮಾಡ್ತಾ ಇದೆ. ಮತ್ತೆ ಕುರ್ತೀಸ್ ಕೂಡ ಪ್ಯಾಕ್ ಮಾಡ್ತಾ ಇದೆ ನನ್ನ ಸಾಹೇಬರು ಸರ್ ಜನ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ತರ ಈ ಸ್ಟಾಕ್ ಬೇಜಾನ್ ನಿಮ್ಗೆ ಸಿಕ್ಕತ್ತೆ. ಮತ್ತೆ ಇಲ್ಲಿ ಕೂಡ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ಎಲ್ಲರೂ. ಈ ತರ ನೀವು ನೋಡ್ತಾ ಇರ್ಬೋದು, ಕುರ್ತೀಸ್ ಬೇಕಂದ್ರೆ ಕುರ್ತೀಸ್ ಅಲ್ಲಿ ನಿಮ್ಗೆ ಬಲ್ಲಕಲ್ಲಿ ಸ್ಟಾಕ್ ಸಿಕ್ಕತ್ತೆ. ಈ ತರ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬೇಜಾನ್ ಸ್ಟಾಕ್ ಇಟ್ಟಿದೆ. ಇಲ್ಲಿ ಕಂಪನಿಲಿ ನಿಮ್ಗೆ ಬೇಕಾದಷ್ಟು ವೆರೈಟಿ ಸಿಗತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ತರ ನಿಮ್ಗೆ ಕುರ್ತೀಸ್ ಅಲ್ಲಿ ಬೇಕಂದ್ರೆ, ಡೈಲಿ ವೇರ್ ಐಟಮ್ ಎಲ್ಲ ಬೇಕಂದ್ರೆ ಪ್ಯಾಕಿಂಗ್ ಮಾಡ್ತಾ ಇರೋದು ಎಲ್ಲರೂ ಇಲ್ಲಿ. ಇಲ್ಲಿ ನಿಮ್ಮ ನಾನು ಇವಾಗ ಫಸ್ಟ್ ಫ್ಲೋರ್ ಅಲ್ಲಿ ಬಂದ್ಬಿಟ್ಟಿದ್ದೀನಿ. ಫಸ್ಟ್ ಫ್ಲೋರ್ ಅಲ್ಲಿ ಏನೇನು ಸ್ಟಾಕ್ ಇದೆ ಅಂತ ನೋಡ್ತಾ ಇದ್ದೀನಿ. ಇಲ್ಲಿ ನಿಮ್ಗೆ ಸಿಲ್ಕ್ ಸೀರೆಯಲ್ಲಿ ಬಾಕ್ಸ್ ಪ್ಯಾಕಿಂಗ್ ಈ ತರ ವೆರೈಟಿ ನಿಮ್ಗೆ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಈ ತರ ನಿಮ್ಗೆ ಬೇರೆ ಬೇರೆ ಸ್ಟಾಕ್ ಇಟ್ಟಿದ್ದೀನಿ. ಇಲ್ಲಿ ಜಾಸ್ತಿ ಐಟಮ್ ಇದೆ. ನಮ್ಮ ಸೌತ್ ಅಲ್ಲಿ ಹೋಗೋದು ಐಟಮೇ ಜಾಸ್ತಿ ಇಲ್ಲಿ ಇಟ್ಟಿದ್ದಾರೆ. ಎಲ್ಲ ಹೊಸ ಹೊಸ ಐಟಮ್ ಇಲ್ಲಿ ತಂದಿದ್ದೀರಾ ನೋಡಿ. ಇವತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ತರ ಬಾಕ್ಸ್ ಪ್ಯಾಕಿಂಗ್ 6 ಪೀಸ್ 6 ಕಲರ್ ಆ ತರ ನಿಮ್ಗೆ ಸಿಗುತ್ತೆ ವೆರೈಟಿ. ಮತ್ತೆ ಶೂಟಿಂಗ್ ಶರ್ಟಿಂಗ್ ಇಲ್ಲಿ ಕೂಡ ನಿಮ್ಗೆ ಸಿಗತ್ತೆ. ಮತ್ತೆ ಬ್ರೈಡಲ್ ಐಟಮ್ ಸಿಗತ್ತೆ, ಕಾಟನ್ ಅಲ್ಲಿ ವೆರೈಟಿನ ನಿಮ್ಗೆ ಸಿಗತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ತರ ನಿಮ್ಗೆ ಎಲ್ಲ ಸಿಲ್ಕ್ ಐಟಮ್ ಹೊಸ ಹೊಸ ಐಟಮ್ ತಂದು ಸ್ಟಾಕ್ ಮಾಡಿ ಮಾಡಿ ಇಟ್ಟಿದ್ದಾರೆ ಇಲ್ಲಿ ಎಲ್ಲಾರು. ನೋಡಿ, ಈ ತರ ವೆರೈಟಿ ನಿಮ್ಗೆ ಸಿಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಿಮ್ಗೆ ಬಲ್ಲಕಲ್ಲಿ ಬೇಕಂದ್ರೆ ಬಲ್ಲಕಲ್ಲಿನ ಸಿಗತ್ತೆ ನಿಮ್ಗೆ. ಮದ್ವೆಗೋಸ್ಕರ ಈ ತರ ಐಟಮ್ ಬೇಕಂದ್ರೆ ಇಲ್ಲಿ ನಿಮ್ಗೆ ನೀವು ನೋಡ್ತಾ ಇರ್ಬೋದು, ತುಂಬಾನೇ ಸ್ಟಾಕ್ ಇಟ್ಟಿದ್ದಾರೆ ಇಲ್ಲಿ. ಇವತ್ತು ನೆಕ್ಸ್ಟ್ ಮದುವೆ ಸೀಸನ್ ಎಲ್ಲ ಬರುತ್ತಲ್ಲ, ಅದಕ್ಕೆ ನಮ್ಮ ಹತ್ರ ಸ್ಟಾಕ್ ಬೇಜಾನ್ ಬೇಕಾದಷ್ಟು ಸಿಗತ್ತೆ ನಿಮ್ಗೆ. ಮತ್ತೆ ಇಲ್ಲಿ ನೋಡಿ, ಬಾಕ್ಸ್ ಐಟಮ್ ಸಿಲ್ಕ್ ಅಲ್ಲಿ ಬಾಕ್ಸ್ ಐಟಮ್ ಕೂಡ ಇಟ್ಟಿದೆ ಇಲ್ಲಿ. ಬೇಜಾನ್ ಸ್ಟಾಕ್ ಇದೆ ನಮ್ಮ ಹತ್ರ. ಈ ತರ ನೀವು ನೋಡ್ತಾ ಇರ್ಬೋದು, kesaria textile company ಅಂದ್ರೆ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಐತೆ. ನೀವು ಇಲ್ಲಿ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಐತೆ ಇಲ್ಲ ಅಂತ ಇನ್ನು ಫ್ಯಾಕ್ಟ್ರಿ ಇದು ನಮ್ದ್ರ. ಅಲ್ಲಿ ನಿಮ್ಗೆ ಬೇಕಾದಷ್ಟು ಸರಗ್ ಆ ತರ ವೆರೈಟಿ ನಿಮ್ಗೆ ಸಿಗತ್ತೆ. ಬ್ರೈಡಲ್ ಅಲ್ಲಿ ಇದೆ, ಕಾಟನ್ ಅಲ್ಲಿ ಇದೆ, ಡೈಲಿ ವೇರ್ ಐಟಮ್ ಕೂಡ ಎಲ್ಲ ಐಟಮ್ ನಿಮ್ಗೆ ಇಲ್ಲಿ ಒಂದೇ ಅಂಗಡಿಯಲ್ಲಿ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಅಂತ ಇದೆ ಅಲ್ಲ, ಎಲ್ಲ ವೆರೈಟಿ ಇಲ್ಲಿ ನಿಮ್ಗೆ ಸಿಗತ್ತೆ.
ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಈ ತರ. ನೀವು ಬನ್ನಿ, ನಾ ನೆಕ್ಸ್ಟ್ ನಿಮ್ಗೆ ಸೆಕ್ಷನ್ ತೋರ್ಸೋಣ. ಇಲ್ಲಿ ನಿಮ್ಗೆ ಬಾಕ್ಸ್ ಐಟಮ್ ಅಲ್ಲಿ ಸಿಲ್ಕ್ ಅಲ್ಲಿ ಈ ತರ ಬಾಕ್ಸ್ ಪ್ಯಾಕಿಂಗ್ ಐಟಮ್ ಕೂಡ ಸಿಗುತ್ತೆ. ಕ್ಯಾಟ್ಲಾಗ್ ಐಟಮ್ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಬೇಜಾನ್ ಸ್ಟಾಕ್ ಇಟ್ಟಿದೆ. ಇಲ್ಲಿ ಬ್ರೈಡಲ್ ಐಟಮ್ ಕೂಡ ನಿಮ್ಗೆ ಸಿಗತ್ತೆ. ಈ ತರ 6 ಪೀಸ್ 6 ಕಲರ್. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ. ಅಂದ್ರೆ ನಿಮ್ಗೆ ಹೊಸ ಹೊಸ ವಿಡಿಯೋ ಸಿಗ್ತಾ ಇರುತ್ತೆ. ಅದಕ್ಕೆ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋಲಿ. ತುಂಬ ನೀವು ವಿಡಿಯೋ ನೋಡೋರಿಗೆ ತುಂಬ ತುಂಬ thanks.
Sari kurti या हो लहंगा, सही दाम का नाम केसरिया, सही दाम का नाम केसरिया।